ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya deviprasad nellyadi. ನಾನು ಸ್ವರಚಿತವಾದಂತಹ ಒಂದು ಕವನವನ್ನು ನಿಮ್ಮೆದುರುಗಡೆ ವಾಚನ ಮಾಡಬೇಕು ಅಂತ ಇದ್ದೇನೆ. ಸೊ ಬನ್ನಿ ಆಗಿದ್ರೆ ನನ್ನ ಕವನದ ಶೀರ್ಷಿಕೆ ಯಾವುದು ಅಂತ ಹೇಳಿ ನೋಡ್ಕೊಂಡು ಬರೋಣ. ನನ್ನ ಕವನದ ಶೀರ್ಷಿಕೆ ಭಾವನೆಗಳ ಕಡಲ ತೀರದಲ್ಲಿ. ಭಾವನೆಗಳ ಕಡಲ ತೀರದಲ್ಲಿ ಹೊರಟಿರುವೆನು ನಾನಿಲ್ಲಿ. ಭಾವನೆಗಳ ಕಡಲ ತೀರದಲ್ಲಿ ಹೊರಟಿರುವೆನು ನಾನಿಲ್ಲಿ. ಕನಸುಗಳ ಜೊತೆಯಲ್ಲಿ ನನಸೆಂಬ ಆಸೆಯಲಿ. ಕನಸುಗಳ ಜೊತೆಯಲ್ಲಿ ನನಸೆಂಬ ಆಸೆಯಲಿ. ಭಾವನೆಗಳ ಕಡಲ ತೀರದಲ್ಲಿ ಹೊರಟಿರುವೆನು ನಾನಿಲ್ಲಿ. ಭಾವನೆಗಳ ಕಡಲ ತೀರದಲ್ಲಿ ಹೊರಟಿರುವೆನು ನಾನಿಲ್ಲಿ. ಕನಸುಗಳ ಜೊತೆಯಲ್ಲಿ ನನಸೆಂಬ ಆಸೆಯಲಿ. ಕನಸುಗಳ ಜೊತೆಯಲ್ಲಿ ನನಸೆಂಬ ಆಸೆಯಲಿ. ಅದೆಷ್ಟೋ ನೋವುಗಳ ಜೊತೆ ಕೆಲವೊಮ್ಮೆ ನಾನು ಸೋತೆ. ಅದೆಷ್ಟೋ ನೋವುಗಳ ಜೊತೆ ಕೆಲವೊಮ್ಮೆ ನಾನು ಸೋತೆ. ಜೀವನವೇ ವಿಧಿ ಲಿಖಿತದಂತೆ ಬರೆಯಬೇಕೆನಿಸಿದೆ ಒಂದು ಕತೆ. ಜೀವನವೇ ವಿಧಿ ಲಿಖಿತದಂತೆ ಬರೆಯಬೇಕೆನಿಸಿದೆ ಒಂದು ಕತೆ. ಭಾವನೆಗಳ ಕಡಲ ತೀರದಲ್ಲಿ ಹೊರಟಿರುವೆನು ನಾನಿಲ್ಲಿ. ಭಾವನೆಗಳ ಕಡಲ ತೀರದಲ್ಲಿ ಹೊರಟಿರುವೆನು ನಾನಿಲ್ಲಿ. ಕನಸುಗಳ ಜೊತೆಯಲ್ಲಿ ನನಸೆಂಬ ಆಸೆಯಲಿ. ಕನಸುಗಳ ಜೊತೆಯಲ್ಲಿ ನನಸೆಂಬ ಆಸೆಯಲಿ. ಬಣ್ಣ ಬಣ್ಣದ ಆಸೆಗಳು ತನ್ನದೇ ಆದ ಹೆಸರುಗಳು. ಬಣ್ಣ ಬಣ್ಣದ ಆಸೆಗಳು ತನ್ನದೇ ಆದ ಹೆಸರುಗಳು. ಸುಂದರ ಭಾವನೆಗಳು ಅರಳಬೇಕಿದೆ ಮನಸ್ಸುಗಳು. ಸುಂದರ ಭಾವನೆಗಳು ಅರಳಬೇಕಿದೆ ಮನಸ್ಸುಗಳು. ಭಾವನೆಗಳ ಕಡಲ ತೀರದಲ್ಲಿ ಹೊರಟಿರುವೆನು ನಾನಿಲ್ಲಿ. ಭಾವನೆಗಳ ಕಡಲ ತೀರದಲ್ಲಿ ಹೊರಟಿರುವೆನು ನಾನಿಲ್ಲಿ. ಕನಸುಗಳ ಜೊತೆಯಲ್ಲಿ ನನಸೆಂಬ ಆಸೆಯಲಿ. ಕನಸುಗಳ ಜೊತೆಯಲ್ಲಿ ನನಸೆಂಬ ಆಸೆಯಲಿ. ಸಾಗಬೇಕು ನಮ್ಮ ಜೀವನ, ಮುಟ್ಟಬೇಕು ಕಡಲ ತೀರನ. ಸಾಗಬೇಕು ನಮ್ಮ ಜೀವನ, ಮುಟ್ಟಬೇಕು ಕಡಲ ತೀರನ. ಭಾವನೆಗಳ ತೀರದಲ್ಲಿ ಬದುಕಿನ ಆಸೆಗಳು ಈಡೇರಲಿ. ಭಾವನೆಗಳ ತೀರದಲ್ಲಿ ಬದುಕಿನ ಆಸೆಗಳು ಈಡೇರಲಿ. ಭಾವನೆಗಳ ಕಡಲ ತೀರದಲ್ಲಿ ಹೊರಟಿರುವೆನು ನಾನಿಲ್ಲಿ. ಭಾವನೆಗಳ ಕಡಲ ತೀರದಲ್ಲಿ ಹೊರಟಿರುವೆನು ನಾನಿಲ್ಲಿ. ಕನಸುಗಳ ಜೊತೆಯಲ್ಲಿ ನನಸೆಂಬ ಆಸೆಯಲಿ. ಕನಸುಗಳ ಜೊತೆಯಲ್ಲಿ ನನಸೆಂಬ ಆಸೆಯಲಿ. ಭಾವನೆಗಳ ಕಡಲ ತೀರದಲ್ಲಿ ಹೊರಟಿರುವೆನು ನಾನಿಲ್ಲಿ. ಕನಸುಗಳ ಜೊತೆಯಲ್ಲಿ ನನಸೆಂಬ ಆಸೆಯಲ್ಲಿ. ಧನ್ಯವಾದಗಳು.